ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಅಶ್ವಿನಿ. ನಾನು ಇವತ್ತು ಮಾಡ್ತಿರೋ ರೆಸಿಪಿ ಬಂದು ಚಿಕನ್ ಚಾಪ್ಸ್. ತುಂಬ ರುಚಿಕರವಾಗಿರುತ್ತದೆ ಮತ್ತು ಮುದ್ದೆ, ಅನ್ನ, ಚಪಾತಿ, ಪೂರಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನನ್ನು ಪ್ರೆಸ್ ಮಾಡಿ.
ವಿಡಿಯೋ ಎಲ್ಲಿ ಸ್ಕಿಪ್
ಮಾಡಿದೆ ನೋಡಿ. ಅಲ್ಲಂ, ಬೆಳ್ಳುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸೋಂಪು, ಒಣಕೊಬ್ಬರಿ, ಚಕ್ಕೆ, ಲವಂಗ, ಮೆಣಸು, ಹುರ್ಗಡ್ಲೆ, ಅದೆಲ್ಲ ಆನಿಯನ್ನು, ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಟೊಮೊಟೊ ಅದೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳಿ. ಒಂದು ಪಾನ್ ಇಟ್ಟು ಫ್ರೈ ಮಾಡ್ಕೋಬೇಕು. ನಿಮಗೆ ನಾನು ಅರ್ಧ ಕೆಜಿ ಆಗೋಷ್ಟು ಮಾತ್ರ ತಗೊಂಡಿದ್ದೀನಿ ಮಸಾಲ. ಮತ್ತು ಒಂದಿಡೀ ಪುದೀನ, ಒಂದಿಡೀ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಬೇಕಂದರೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಹಂಗೆ ಫ್ರೈ ಮಾಡ್ಕೋಬಹುದು. ಇದು ಮತ್ತು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ತರ್ತರಿಯಾಗಾದರೂ ಮಾಡ್ಕೊಳ್ಳಿ, ನುಣ್ಣಗಾದರೂ ಮಾಡ್ಕೊಳ್ಳಿ. ಮಸಾಲೆ ಪದಾರ್ಥ ಎಲ್ಲ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೋಬೇಕು. ನುಣ್ಣಗಾದರೂ ಮಾಡ್ಕೊಳ್ಳಿ, ತರಿ ತರಿ ಆದರೂ ಮಾಡ್ಕೋಬಹುದು. ಗ್ರೈಂಡ್ ಮಾಡಿದ್ದೀನಿ ಇವಾಗ ನಾನು. ಮತ್ತು ಒಂದು ಪಾನ್ಗೆ ಇದಿಟ್ಬಿಟ್ಟು ಆಯಿಲ್ ಹಾಕ್ಬಿಟ್ಟಿದ್ದೀನಿ. ಆಯಿಲ್ ಹಾಕಿ ಮತ್ತು ಆನಿಯನ್ ಹಾಕಿದ್ದೀನಿ. ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಫ್ರೈ ಆದ ನಂತರ ಮತ್ತು ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಹಾಕಬೇಕು. ಇದು ಫ್ರೈ ಆದ ತಕ್ಷಣ chicken ಹಾಕ್ತಿದ್ದೀನಿ. chicken ಹಾಕ್ಬೇಕು ಇವಾಗ. chicken ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ನಿಮ್ಗೆ ಮಸಾಲೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದ್ರೂ ಜಾಸ್ತಿನಾದರೂ ತಗೋಬಹುದು. ನಾನು ಅರ್ಧ ಕೆ ಜಿಗೆ ಆಗೋಷ್ಟು ಮಾತ್ರ ತಗೊಂಡಿದ್ದೀನಿ. ಮತ್ತು ಸಾಲ್ಟ್ ಹಾಕ್ಕೊಳ್ಳಿ, ಯಾಕಂತಂದರೆ ಸಾಲ್ಟು ಎಲ್ಲ ಹಿಡಿಯುತ್ತೆಲ್ಲ ಪೀಸಸ್ಗೆಲ್ಲ, ಮತ್ತು ಸಪ್ಪೆ ಸಪ್ಪೆ ಥರ ಇರುತ್ತೆ, ಅದಕ್ಕೆ ಎಲ್ಲ ಹಾಕ್ಕೊಂಡಿದ್ದೀನಿ, ಸಾಲ್ಟ್ ಎಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ನೀವು ಟೇಸ್ಟ್ಗೆ ನೋಡಿಬಿಟ್ಟು ನೀವು ಮತ್ತೆ ಹಾಕ್ಕೋಬಹುದು ಬೇಕಿದ್ದರೆ. ಪೀಸ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ನಾನು ಸಾಲ್ಟ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಮತ್ತು ಸ್ವಲ್ಪ ಹೊತ್ತು ಬೇಯಿಸ್ಬಿಡಿ. ಸ್ವಲ್ಪ ಹೊತ್ತು ನೀರೆಲ್ಲ ಬಿಟ್ಕೋಬೇಕು. ನೀರೆಲ್ಲ ಬಿಟ್ಟಾದಮೇಲೆ ಚೆನ್ನಾಗಿರೋದು ಅದು. ಮತ್ತು ಮಸಾಲೆ ಹಾಕೋಕ್ಕೆ ಪ್ಲೇಟ್ ಮುಚ್ತಾಯಿದ್ದೀನಿ ಇವಾಗ. ಒಂದು 5 ಮಿನಿಟ್ಸ್ ಹಂಗೆ ಪ್ಲೇಟು ಮುಚ್ಚೆ ಇರಿ. ಮತ್ತು ನೀರೆಲ್ಲ ಬಿಟ್ಕೊಂಡಾದಮೇಲೆ, ಇವಾಗ ಬಿಟ್ಕೊಂಡಿದೆ ನೋಡಿ, ಬಿಟ್ಕೊಂಡಾದ್ಮೇಲೆ ಒಂದು ಸತಿ ಕಲಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ನನಗೆ ಇದ್ಯಾಕೋ ಸಾಕಾಗಲ್ಲ ಅನಿಸ್ತಾ ಇದೆ ಇದು ಪಾನು, ಅದಕ್ಕೆ ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಅದು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ.
ಒಂದು ಸತಿ ಕಲಿಸ್ಕೊಳ್ಳಿ, ಅದು ಪಾನ್ ಸ್ವಲ್ಪ ಹೀಟ್ ಆಗಬೇಕಲ್ವ, ಅದಕ್ಕೂ. ಇನ್ನೊಂದು ಸತಿ ಕಲಿಸ್ಕೊತಾ ಇದ್ದೀನಿ ನಾನು. ಇವಾಗ ಮಸಾಲೆನ ಹಾಕ್ತಾಯಿದ್ದೀನಿ ನಾನು. ಆ ಥರ ರುಬ್ಕೊಂಡಿದ್ವಲ್ಲ ಅದು ಮಸಾಲ ಹಾಕ್ಬಿಟ್ಟು ಇವಾಗ ನೀರು ಸ್ವಲ್ಪ ಹಾಕಿದ್ದೀನಿ. ನೀರು ಹಾಕ್ಬಿಟ್ಟು ಅದು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಮಸಾಲೆ ಎಲ್ಲ ಹಿಡಿಬೇಕು ಎಲ್ಲ ಪೀಸ್ಗೂ. ಸ್ವಲ್ಪ ಹೊತ್ತು ಬೇಯಿಸಿ ಅದು 2 ಮಿನಿಟ್ಸು ಅಷ್ಟು. ಮಸಾಲೆ ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ ಅದಕ್ಕೆ. ಮತ್ತು ಒಂದಿಡಿ ಕೊರಿಯಂಡರ್ ಪೌಡರು ಮತ್ತು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಹಾಕ್ಕೊಳ್ಳಿ, ಖಾರದ ಪುಡಿ ಹಾಕ್ಕೊಳ್ಳಿ. ಮತ್ತು ಪುದೀನ ಹಾಕ್ತಾಯಿದ್ದೀನಿ ಒಂದಿಡಿ, ಯಾಕಂದರೆ ಚಿಕನ್ ಚಾಪ್ಸ್ ಅಲ್ವ, ಅದಕ್ಕೆ ಪುದೀನ ಕೊತ್ತಂಬರಿ ಜಾಸ್ತಿ ಇದ್ರೇ ಚಾಪ್ಸು ಚೆನ್ನಾಗಿರುತ್ತೆ. ಇವಾಗ ಸಾಲ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಸಪ್ಪೆ ಇತ್ತು ಅದಕ್ಕೆ. ಮತ್ತು ಕುಕ್ಕರ್ ಮುಚ್ಚಿ ಒಂದು ಲೋ ಫ್ಲೇಮಲ್ಲಿ ಒಂದೆರಡು ವಿಸಿಲ್ ಹಾಕ್ಕೊಳ್ಳಿ ಸಾಕು. ಇವಾಗ ನೋಡಿ ಚೆನ್ನಾಗಾಗಿದೆ. ಸ್ವಲ್ಪ ನೀರು ನೀರು ಥರನೇ ಮಾಡಿದೆ ನಾನು, ಬೆಳಗ್ಗೆಗೂ ಮಧ್ಯಾಹ್ನಕ್ಕೂ ಬೇಕು ಅಂತೇಳ್ಬಿಟ್ಟು. ಚೆನ್ನಾಗಾಗಿದೆ ಫ್ರೆಂಡ್ಸ್ ಇದು. ನೋಡಿ, ನಾವು ಟೊಮೊಟೊ ಬಾತ್ ಬೆಳಗ್ಗೆ ಮಾಡಿದ್ವಿ, ಅದಕ್ಕೆ ಚಿಕನ್ಗೆ ಚಾಪ್ಸ್ ಮಾಡಿಕೊಂಡು ಚೆನ್ನಾಗಿರುತ್ತೆ ಅಂತ ಮಾಡ್ಕೊಂಡಿದ್ದೀವಿ. ನೀವು ಒಂದು ಸತಿ ಟ್ರೈ ಮಾಡಿ ಹೆಂಗಿರುತ್ತೆ ಅಂತ ಕಾಮೆಂಟ್ ಮಾಡಿ.